ಹಾಯ್ ಹಲೋ ನಮಸ್ಕಾರ, welcome back to Vijaya recipe. ನಾನಿವತ್ತು ಉತ್ತರ ಕರ್ನಾಟಕದ special ಶೇಂಗಾ ಹೋಳ್ಗೆ ಮಾಡೋದು ಹೆಂಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಮಾಡೋದು ಹೆಂಗೆ ಅಂತ ನೋಡೋಣ. ತುಂಬ ಚೆನ್ನಾಗಿರುತ್ತೆ. ಈ ಚಳಿಗಾಲದಲ್ಲಿ ಈ ಶೇಂಗಾ ಹೋಳ್ಗೆ ಹೆಲ್ತಿಗೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಮಾಡೋದು ಹೇಗೆ ಅಂತ ಬನ್ನಿ ನೋಡೋಣ. ಮಾಡೋದಕ್ಕೆ ನಾನು ಅರ್ಧ ಕೆ ಜಿ ಆಗೋಷ್ಟು ಶೇಂಗಾ, ಅಂದರೆ ಕಡಲೆ ಬೀಜ ಅಂತೀರ ನೋಡಿ ನೀವು, ಅದಕ್ಕೆ ನಾವು ಶೇಂಗಾ ಅಂತ ಹೇಳ್ತೀವಿ. ಇದನ್ನು ನಾನು ಚೆನ್ನಾಗಿ ಹುರಿದ್ಬಿಟ್ಟು ಅದ್ರ ಮೇಲೆ ಸಿಪ್ಪೆ ತೆಗೆದು ಕ್ಲೀನ್ ಮಾಡಿ ತೊಗೊಂಬಂದಿದ್ದೀನಿ. ಶೇಂಗಾನ ನೀವು ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರಿಬೇಕಾಗುತ್ತೆ. ಹಸಿ ಬಿಸಿಯಾಗಿ ಹುರಿಬಾರ್ದು. ಈ ರೀತಿ ನೀವು ಚೆನ್ನಾಗಿ ಹುರಿದು ತಗೋಬೇಕಾಗುತ್ತೆ. ಇವಾಗ ನಾನು ಬೆಲ್ಲ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಶೇಂಗಾಗೆ ಅರ್ಧ ಕೆ ಜಿ ಬೆಲ್ಲನ ಸ್ವಲ್ಪ ಸಣ್ಣಗೆ ಕುಟ್ಟಿ ತೊಗೊಂಬಂದಿದ್ದೀನಿ. ಒಂದು ನೂರು ಗ್ರಾಮ್ ಆಗುವಷ್ಟು ಎಳ್ಳನ್ನು ಚಟಪಟ ಅನ್ನೋ ಥರ ಹುರಿದು ತೊಗೊಬಂದಿದ್ದೀನಿ. ಎಳ್ಳು ಆಪ್ಷನಲ್ಲು, ನೀವು ಬೇಕು ಅಂದರೆ ಹಾಕೋಬೋದು, ಬೇಡ ಅಂದರೆ ಬಿಡ್ಬೋದು. ಆದರೆ ಒಳ್ಳೆಯದು, ಹಾಕೋಬೇಕು, ಚೆನ್ನಾಗಿರುತ್ತೆ, ಟೇಸ್ಟು ಅದ್ಭುತವಾಗಿರುತ್ತೆ. ಒಂದು ಸರಿ ಈ ರೀತಿ ಎಳ್ಳನ್ನು ಮತ್ತು ಶೇಂಗಾನ ಮಿಕ್ಸ್ ಮಾಡಿ ಮಾಡಿ ನೋಡಿ, ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಒಂದು ಮೂರಿಂದ ನಾಲ್ಕು ಏಲಕ್ಕಿಯನ್ನು ಬಿಡಿಸಿ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ನಾನು ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ. ಮೈದಾ ಹಿಟ್ಟು ಬರುತ್ತೆ ನೋಡಿ, ಮೈದಾ ಹಿಟ್ಟನ್ನು ಅರ್ಧ ಕೆ ಜಿ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಎಲ್ಲನೂ ಅರ್ಧ ಕೆ ಜಿ, ಅರ್ಧ ಕೆ ಜಿ ಶೇಂಗಾ, ಅರ್ಧ ಕೆ ಜಿ ಬೆಲ್ಲ, ಅರ್ಧ ಕೆ ಜಿ ಮೈದಾ ಹಿಟ್ಟನ್ನು ನಾನು ಈ ರೀತಿ ಚಪಾತಿ ಹಿಟ್ಟಿನಕ್ಕೆ ಕಲಸಿ ಇಟ್ಕೊಂಡಿದ್ದೀನಿ. ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟು ಸಾಮಗ್ರಿಗಳು ಬೇಕಾಗುತ್ತೆ. ಇದು ಪ್ರೋಸೆಸ್ಸು ಈ ಕಡಿಮೆ ಸಾಮಗ್ರಿ, ಆದರೆ ಪ್ರೋಸೆಸ್ಸು ತುಂಬ ಟೈಮ್ ಹಿಡಿಯುತ್ತೆ. ನೀವು ತಾಳ್ಮೆಯಿಂದ ಮಾಡ್ಕೋಬೇಕಾಗುತ್ತೆ ಈ ರೆಸಿಪಿಯನ್ನು. ಇವಾಗ ನಾನು ಮಿಕ್ಸಿ ಜಾರಿಗೆ ಕಡಲೆ ಬೀಜನ ಸೇರಿಸ್ಕೊತಾ ಇದ್ದೀನಿ. ಕಡಲೆ ಬೀಜ, ಸ್ವಲ್ಪ ಎಳ್ಳು, ಇದು ಮೂರು ರೌಂಡ್ ಆಗುತ್ತೆ ಮಿಕ್ಸಿ ಜಾರ್ಗೆ. ಎಲ್ಲ ಒಟ್ಟೊಟ್ಟಿಗೆ ಹಾಕೋಕ್ಕಾಗಲ್ವಲ್ಲ ಮಿಕ್ಸಿಲಿ, ಅದಕ್ಕೋಸ್ಕರ ನಾನು ಮೂರು ರೌಂಡ್ ಸೇರಿಸ್ಕೊ ಸೇರಿಸಿ ರುಬ್ಕೋತಾ ಇದ್ದೀನಿ. ಇವಾಗ ಅದು ಸ್ವಲ್ಪ ತರಿ ತರಿಯಾಗಿ ರುಬ್ಬಿದೆ ಶೇಂಗಾ ಮತ್ತು ಎಳ್ಳು. ಇವಾಗ ಈ ಟೈಮಲ್ಲಿ ಬೆಲ್ಲನ ಹಾಕಿ ರುಬ್ಬಿ ತೊಗೊಂಬಂದೆ. ಬೆಲ್ಲ ಹಾಕಿದ ಮೇಲೆ ಈ ರೀತಿ ನಿಮಗೆ ಉಂಡೆ ಉಂಡೆಯಾಗಿ ಬರುತ್ತೆ. ಈ ರೀತಿ ಆಗೋವರೆಗೂ ನೀವು ರುಬ್ಬಿ ತರಬೇಕಾಗುತ್ತೆ. ಇವಾಗ ನಾನು ಒಂದು ರೌಂಡ್ ರುಬ್ಬಿದ್ನಲ್ಲ, ಅದನ್ನು ಒಂದು ಪಾತ್ರೆಗೆ ಸೇರಿಸಿದೆ. ಮತ್ತು ಇನ್ನೊಂದು ರೌಂಡನ್ನು ರುಬ್ಬಕ್ಕೆ ತೊಗೊಂಡಿದ್ದೀನಿ. ಅದೇ ರೀತಿ ಸೇಮ್ ಸ್ವಲ್ಪ ತರಿ ತರಿ ಆದಮೇಲೆ ಬೆಲ್ಲ ಸೇರಿಸ್ಬೇಕಾಗುತ್ತೆ. ಬೆಲ್ಲ ಸೇರಿಸಿ ಅದನ್ನು ಒಂದು ರೌಂಡು ರುಬ್ಬಿ ತೊಗೊಂಬರ್ಬೇಕಾಗುತ್ತೆ. ಸೇಮ್ ಅದೇ ರೀತಿ ನೀವು ಎಲ್ಲ ಸಾಮಗ್ರಿಗಳನ್ನ ರುಬ್ಬಿ ಒಂದು ಪಾತ್ರೆಗೆ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳಿ. ಇವಾಗೆಲ್ಲ ರುಬ್ಬೋದು ಆಗಿದೆ ನೋಡಿ, ಇಷ್ಟು ಬಂದಿದೆ ಇವಾಗ ಹೂರ್ಣ. ಎಲ್ಲನೂ ನಾನು ಉಂಡೆ ಉಂಡೆ ಇದೆ ಇವಾಗ. ಅದನ್ನು ಸ್ವಲ್ಪ ಪೌಡ್ರ್ ಥರ ಮಾಡ್ಕೋತೀನಿ, ಮಿಕ್ಸ್ ಮಾಡ್ತೀನಿ. ಯಾಕಂದರೆ ಏಲಕ್ಕಿನ ಹಾಕಿ ರುಬ್ಕೊಂಡಿರ್ತೀವಿ, ಮತ್ತು ಅದಕ್ಕೆ ಸ್ವಲ್ಪ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ಎಳ್ಳಾಕಿ ರುಬ್ಕೊಂಡಿರ್ತೀವಿ. ಎಲ್ಲನೂ ಸಮ ಪ್ರಮಾಣದಲ್ಲಿ ಮಿಕ್ಸ್ ಆಗಬೇಕು, ಎಲ್ಲ ಕಡೆ ಹೋಗಬೇಕು ಅಂದರೆ ನೀಟಾಗಿ ಕೈಯಿಂದ ನೀವು ಈ ರೀತಿ ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ ಇವಾಗ ನಾನು ಮಿಕ್ಸ್ ಮಾಡಿ ತೊಗೊಂಬಂದೆ. ಇವಾಗ ನಾನು ಇದು ನೋಡಿ ಉಂಡೆ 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 ಥರ ಬರುತ್ತೆ ನೋಡಿ. ಹಿಂಗೆ ಉಂಡೆ ಕಟ್ಟಿದರೆ ಉಂಡೆ ಕಟ್ಬೋದು, ಆ ರೀತಿ ಆಗಿರುತ್ತೆ. ಇದ್ರ ಪ್ರೊಸೆಸ್ಸು ಇನ್ನೂ ಮುಗಿದಿಲ್ಲ, ಇನ್ನೂ ಐತೆ, ಹೇಳ್ತೀನಿ ಬನ್ನಿ. ಇವಾಗ ನೀರನ್ನು ಒಂದು ಚಿಕ್ಕ ಲೋಟದಲ್ಲಿ ಒಂದು ಅರ್ಧ ಲೋಟ ನೀರನ್ನು ಬಿಸಿ ಮಾಡಿ ತಂದಿದ್ದೀನಿ. ನಿಮಗೆ ಕಾಣಿಸ್ತಿರ್ಬೋದು, ಉಗಿ ಉಗಿ ಬರ್ತಾಯಿದೆ. ಬಿಸಿ ನೀರನ್ನು ತಗೋಬೇಕಾಗುತ್ತೆ. ಬಿಸಿ ನೀರನ್ನು ತಗೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಒಟ್ಟಿಗೆ ಹಾಕ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ಹೂರ್ಣ ಫುಲ್ಲು ಲೂಸ್ ಆದರೆ ಅದು ಹಳಸಾಗ್ಬಿಟ್ರೆ ನಿಮಗೆ ಚೆನ್ನಾಗಿ ಅನಿಸಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ, ಆವಾಗಲೇ ಸ್ವಲ್ಪ ಅದೇ ಈ ಹದಕ್ಕೆ ಬಂದಿತ್ತು, ಇವಾಗ ಸ್ವಲ್ಪ ಹಾಕೋತಾ ಇದ್ದೀನಿ, ಇನ್ನೊಂದು ಹದಕ್ಕೆ ಬರುತ್ತೆ. ಇವಾಗ ನೋಡಿದಂತೆ ನೀವು ಕಲಿಸಿದೆ ನಾನು. ಈಗ ಇವಾಗ ನೀರು ಇಷ್ಟು ಉಳಿದಿದೆ ನೋಡಿ, ಸಾಕು. ಇವಾಗ ನೀರು ಇಷ್ಟೇ ಸಾಕು. ಇದನ್ನು ಚೆನ್ನಾಗಿ ಕೈಯಲ್ಲಿ ನೀವು ಮಿಕ್ಸ್ ಮಾಡಬೇಕು. ಓಕೆ, ಇದು ಡನ್, ಮುಗೀತು. ಇವಾಗ ಹೂರ್ಣದ್ದು ಪ್ರೊಸೆಸ್ಸು ಮುಗೀತು. ಈ ರೀತಿ ಉಂಡೆ ಕಟ್ಟಿದರೆ ಉಂಡೆ ಬರಬೇಕು. ಈ ರೀತಿ ನೀವು ಸ್ವಲ್ಪ ಸ್ವಲ್ಪನೇ ನೀರು ಕಲಿಸ್ತಾ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೂರ್ಣನ ರೆಡಿ ಮಾಡಿ ಈ ರೀತಿ ಉಂಡೆ ಮಾಡಿ ತೆಗೆದಿಟ್ಕೊಳ್ಳಿ. ನಾನು ಮುಂದಿನ ಪ್ರೊಸೆಸನ್ನು ಇವಾಗ ತಿಳಿಸ್ಕೊಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಮುಂದಿನ ಪ್ರೊಸೆಸ್ಸು ಹಿಟ್ಟಲ್ಲಿ ಈ ಹೂರ್ಣನ ಸೇರಿಸ್ಬಿಟ್ಟು ಹೋಳಿಗೆ ಮಾಡುವಂಥದ್ದು. ಹಿಟ್ಟನ್ನು ನಾನು ಮೊದಲೇ ಕಲಸಿ ಇಟ್ಕೊಂಡಿದ್ದೆ, ಚೆನ್ನಾಗಿ ನೆಂದಿದೆ ನೋಡಿ, ಎಷ್ಟು ಸಾಫ್ಟಾಗಿದೆ. ಈ ರೀತಿ ನೀವು ಮುಂಚೆನೇ ಈ ಮಿಕ್ಸಿಗೆ ಹಾಕೋಕ್ಕಿಂತ ಮುಂಚೆನೇ ಹಿಟ್ಟನ್ನು ಕಲಸಿಟ್ಕೊಂಬಿಡಿ. ಆಗ ನೀವು ಹೂರ್ಣ ಮಾಡಿದ ತಕ್ಷಣ ನೀವು ಹೋಳಿಗೆ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಟಿಪ್ಸ್ ಸಮೇತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇವಾಗ ನಾನು ಹೋಳಿಗೆ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಹಿಟ್ಟನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಹಿಟ್ಟನ್ನು, ಒಂದು ನಿಂಬೆಹಣ್ಣಿನದಷ್ಟು ಹಿಟ್ಟನ್ನು ತೊಗೊಂಡು ಅದನ್ನು ಅಗಲವಾಗಿ ಮಾಡಿಕೊಂಡು ಇವಾಗ ಅದೇ ನಾನು ಉಂಡೆ ಮಾಡಿ ಇಟ್ಟಿದ್ನಲ್ಲ ಹೂರ್ಣ, ಶೇಂಗಾದ ಹೂರ್ಣ, ಅದನ್ನು ಸೇರಿಸ ಸೇರ್ತಾ ಸೇರಿಸ್ತಾ ಸೇರಿಸ್ತಾ ನೀವು ಹೂರ್ಣದ ಹೋಳಿಗೆ ಮಾಡ್ಕೋತೀರಿ ನೋಡಿ. ಆ ರೀತಿ ನೀವು ಹಿಂಗೆ ಇದೇ ಸೇಪಲ್ಲಿ ಎಲ್ಲನೂ ಅದನ್ನು ಮುಚ್ಚಬೇಕಾಗುತ್ತೆ. ತೋರಿಸ್ತೀನಿ ನಾನು ನಿಮಗೆ ನೋಡಿ. ಎಲ್ಲನೂ ಆ ರೀತಿ ಮುಚ್ಚಿ ಮೇಲೆ ಎಕ್ಸ್ಟ್ರಾ ಬಂದಿರೋ ಹಿಟ್ಟನ್ನು ತೆಗೆದು ಅದನ್ನು ಕ್ಲೋಸ್ ಮಾಡಬೇಕು. ನೀವು ಕ್ಲೋಸ್ ಮಾಡಿ ಮಾಮೂಲಿ ಹಿಟ್ಟನ್ನು ಹಾಕಿ ಲಟ್ಟಿಸ್ಕೋಬೇಕು. ಎಣ್ಣೆ ಯಾವುದೇ ಕಾರಣಕ್ಕೂ ನೀವು ಹಾಕ್ಕೊಳ್ಳೋಕ್ಕೆ ಹೋಗಬೇಡಿ, ಲಟ್ಸೋಕ್ಕೆ ಆಗಿರ್ಬೋದು, ಬೇಯಿಸೋಕ್ಕೆ ಆಗಿರ್ಬೋದು. ಎಣ್ಣೆ ಯಾವುದೇ ಕಾರಣಕ್ಕೂ ನೀವು ಸೇರ್ಸೋಕ್ಕೆ ಹೋಗಬಾರ್ದು, ಆ ಸೇರಿಸ್ಬಾರ್ದು. ಯಾಕೆಂದರೆ ನಾವು ಕಡಲೆ ಬೀಜ ಮತ್ತು ಎಳ್ಳನ್ನು ಸೇರಿಸಿರೋದ್ರಿಂದ ಆಲ್ಮೋಸ್ಟ್ ಎಣ್ಣೆ ಸು ಸಿಕ್ಕಾಪಟ್ಟೆ ಬಿಡುತ್ತೆ ಅದು. ಅದಕ್ಕೋಸ್ಕರ ಹಿಟ್ಟನ್ನು ಸೇರಿಸಿ ನೀವು ಲಟ್ಟಿಸ್ಕೋಬೇಕಾಗುತ್ತೆ. ಇವಾಗ ತೋರಿಸ್ತೀನಿ ನೋಡಿ ಲಟ್ಸೋದನ್ನು ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ರೀತಿ ಎರಡು ಸೈಡ್ ಹಿಟ್ಟನ್ನು ಹಾಕಿ ಹಿಟ್ಟಿಗೆ ಸಹಾಯದಿಂದ ಈ ರೀತಿ ನೀವು ಬೇಕಾಗುತ್ತೆ. ಚಪಾತಿ ಹೋಳಿಗೆ ಎಲ್ಲ ಲಟ್ಟಿಸ್ಕೋತೀರಲ್ಲ ಮಾಮೂಲಿ, ಅದೇ ರೀತಿ ನೀವು ಲಟ್ಟಿಸ್ಕೋಬೇಕಾಗುತ್ತೆ. ತುದಿ ಎಲ್ಲ ಸಮನಾಗಿರಬೇಕು. ತುದಿ ಮತ್ತು ಒಳಗಡೆ ಮಧ್ಯದಲ್ಲಿ ಸಮನಾಗಿರಬೇಕು. ಮಧ್ಯದಲ್ಲಿ ತೆಳ್ಳಗೆ ತುದಿ ದಪ್ಪಗೆ ಆದರೆ ತಿನ್ನೋಕ್ಕೆ ಚೆನ್ನಾಗಲ್ಲ.
ನೋಡೋಕ್ಕೂ ಚೆನ್ನಾಗಿ ಅನಿಸಲ್ಲ, ತಿನ್ನೋಕ್ಕೂ ಚೆನ್ನಾಗಿ ಅನಿಸಲ್ಲ, ಹಿಟ್ಟು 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 ಥರ ಅನಿಸುತ್ತೆ. ಎಲ್ಲ ಕಡೆ ಸಮನಾಗಿ ಬರೋ ಥರ ನೀವು ನೀಟಾಗಿ ಇದನ್ನು ಲಟ್ಟಿಸ್ಕೋಬೇಕಾಗುತ್ತೆ. ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ನೀವು ಎಲ್ಲ ಕಡೆ ಲಟ್ಟಿಸಿ ಬೇಯಿಸಬೇಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಉತ್ತರ ಕರ್ನಾಟಕದ ಕಡೆ ಎಳ್ಳಮಾವಾಸ್ಯೆ ಹಬ್ಬಕ್ಕೆ ಮಾಡ್ತಾರೆ, ಒಬ್ಬೊಬ್ಬರು ಸಂಕ್ರಾಂತಿಗೆ ಮಾಡ್ತಾರೆ, ಭೋಗಿ ಭೋಗಿ ದಿನ. ಒಬ್ಬೊಬ್ಬರು ಒಂದೊಂದು ದಿನ ಒಂದೊಂದು ಕಡೆ ಒಂದೊಂದು ಥರ ಮಾಡ್ಕೋತಾರೆ. ಅಷ್ಟು ಉತ್ತರ ಕರ್ನಾಟಕದ ಕಡೆ ಇದು ಫೇಮಸ್ ಅಂತಲೇ ಹೇಳ್ಬೋದು. ಇವಾಗ ಆಗಲೇ ನಾನು ಹಾಕಿದೆ, ಹಾಕ್ಬಿಟ್ಟು ಇವಾಗ ಬೇಯಿಸ್ತಾ ಇದ್ದೀನಿ ನೋಡಿ. ನಾನು ಏನು ಎಣ್ಣೆ ಹಾಕಿಲ್ಲ, ಮಾಮೂಲಿ ಈಗ ನೀವು ಲಟ್ಸಿದ ತವಾ ಮೇಲೆ, ತವಾ ಬಿಸಿ ಆದಮೇಲೆ ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ದಂಡಿ ತುದಿಗೆಲ್ಲ ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದೇ ಕಡೆ ಬೇಯಿಸಬಾರ್ದು, ತಿರುಗಿಸಿ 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 ತಿರುವಾಗಿ ನೀವು ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಬೇಯಿಸಿದರೆ ಸೂಪರಾಗಿರುವ ಟೇಸ್ಟ್ ಆಗಿರುವಂಥ ಶೇಂಗಾ ಹೋಳ್ಗೆ ನಿಮಗೆ ಸವಿಯಲು ಸಿದ್ಧ ಆಗುತ್ತೆ. ಇದೇ ರೀತಿ ನೀವು ಎಲ್ಲ ಹೋಳಿಗೆಯನ್ನು ಮಾಡಿ ತಗೋಬೇಕಾಗುತ್ತೆ. ಅರ್ಧ ಕೆ ಜಿಯಲ್ಲಿ ಸುಮಾರು ನೀವು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡ್ರೆ ಮೂವತ್ತು ಹೋಳಿಗೆಯನ್ನು ಮಾಡ್ಕೋಬೋದು, ದೊಡ್ಡದಾಗಿ ಮಾಡಿಕೊಂಡ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ಹೋಳಿಗೆಯನ್ನು ನೀವು ರೆಡಿ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ವಿಂಟರ್ ಟೈಮಲ್ಲಿ ಇದೆಲ್ಲ ನಮ್ಮ ದೇಹಕ್ಕೆ. ಶೇಂಗಾ ಆಗಿರ್ಬೋದು, ಎಳ್ಳಾಗಿರ್ಬೋದು, ಎಲ್ಲ ಥರದ ಕಾಳುಗಳಾಗಿರ್ಬೋದು ತುಂಬ ಒಳ್ಳೆಯದು ದೇಹಕ್ಕೆ. ಅದಕ್ಕೋಸ್ಕರ ವಿಂಟರ್ ಟೈಮಲ್ಲಿಯೇ ಬರುತ್ತೆ ಸಂಕ್ರಾಂತಿ ಮತ್ತು ಅಮಾವಾಸ್ಯೆ. ಆ ಟೈಮಲ್ಲಿ ಈ ಹೋಳಿಗೆಯನ್ನು ಮಾಡ್ತಾರೆ. ಹಳ್ಳಿ ಕಡೆ ಸಂಪ್ರದಾಯ ಇನ್ನೂ ಇದೆ, ಅದಕ್ಕೋಸ್ಕರ ನಾವು ಮಾಡಿ ಈ ರೀತಿ ತಿಂತೀವಿ ನೋಡಿ. ಇವಾಗ ಬೆಂದಿದೆ, ಎಲ್ಲ ಕಡೆ ನಾನು ತಿರುಗಿಸಿ ತಿರುಗಿಸಿ ಈ ರೀತಿ ನೀವು ಬೇಯಿಸಬೇಕು. ಆದಷ್ಟು ಬೇಯಿಸಬಾರ್ದು, ಒತ್ತಿಸಿದ್ರೆ ಚೆನ್ನಾಗಿ ಟೇಸ್ಟ್ ಅನಿಸಲ್ಲ ತಿನ್ನಬೇಕಾದ್ರೆ. ನೋಡಿ ನೋಡಿಕೊಂಡು ಚೆನ್ನಾಗಿ ಬೇಯಿಸಬೇಕಾಗುತ್ತೆ. ಒಂದು ಮೂರು ಹೋಳಿಗೆನ ನಾನು ಮಾಡಿದ್ದೀನಿ. ಇವಾಗ ಯಾವ ರೀತಿ ಬಂದಿದೆ ಅಂತ ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ತಿಂದರೆ ರುಚಿ ಅಂತೂ ಮರೆಯಲ್ಲ. ನೀವು ಬರೀ ವಿಂಟರ್ ಟೈಮಲ್ಲಿ ಅಂತಲ್ಲ, ಯಾವಾಗ ಬೇಕಾವಾಗ ಮಾಡ್ಕೊಂಡು ತಿನ್ಬೋದು. ಬಸ್ರಿ ಬೈಕೆಗೂ ಈ ಹೋಳಿಗೆಯನ್ನು ಮಾಡಿಕೊಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಇದು ಹೋಳಿಗೆ ಮಾತ್ರ. ನಾನು ನಿಮಗೆ ಇನ್ನೊಂದು ಗೊತ್ತಾಗಲಿ ಅಂತ ಇನ್ನೊಂದು ಬೇಯಿಸಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಹಾಕಿದ್ದೀನಿ, ಮಾಮೂಲಿ ಎಣ್ಣೆ ಇಲ್ಲ ಏನಿಲ್ಲ, ಮಾಮೂಲಿಯಾಗಿ ಬೇಯಿಸೋದು, ತಿರುಗಿಸೋದು ಬೇಯಿಸೋದು, ತಿರುಗಿಸೋದು ಬೇಯಿಸೋದು ಅಷ್ಟೇ. ಇಷ್ಟೇ ಇದರ ಪ್ರೊಸೆಸ್ಸು. ಇಷ್ಟೇ ಬಿಟ್ಟರೆ ನೀವು ಸೂಪರ್ ಹೆಲ್ದಿ ಆಗಿರುವಂಥ ಟೇಸ್ಟಿ ಟೇಸ್ಟಿ ಆಗಿರುವಂಥ ಉತ್ತರ ಕರ್ನಾಟಕದ special ಶೇಂಗಾಗಿ ನಿಮಗೆ ತಿನ್ನಲು ಇರುತ್ತೆ. ನೋಡಿ ಫ್ರೆಂಡ್ಸ್, ಹಿರಿಯರು ನಮಗೆ ಎಷ್ಟು ಅದ್ಭುತವಾದ ಒಂದು ರುಟೀನನ್ನು ಹಾಕ್ಕೊಟ್ಟಿದ್ದಾರೆ. ಯಾವ್ಯಾವ ಟೈಮಲ್ಲಿ ಏನೇನು ಮಾಡಬೇಕು ಅನ್ನೋದನ್ನು ಅವರೇ ನಮ್ಗೆ ಹಾಕ್ಕೊಟ್ಟಿದ್ದಾರೆ. ಆದರೆ ನಾವು ಅದನ್ನೆಲ್ಲ ಮರಿತಾ ಇದ್ದೀವಿ, ಈಗಿನ ಒಂದು ಜನ್ರೇಷನಲ್ಲಿ ಮರಿತಾ ಇದ್ದೀವಿ. ಅದಕ್ಕೋಸ್ಕರ ಮರಿಬಾರ್ದು ಅಂತ ನಾನಿವಾಗ ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ನೋಡಿ. ಇನ್ನೊಂದು ಟಿಪ್ಸ್ ಏನಪ್ಪ ಅಂತಂದರೆ, ನೀವು ಬೇಯಿಸ್ತೀರಲ್ಲ, ಒಂದ್ರ ಮೇಲೆ ಒಂದು ಒಂದು ತಟ್ಟೆಲೋ ಅಥವಾ ಬುಟ್ಟಿಲೋ ಹಾಕ್ಬಾರ್ದು. ಒಂದು ಬಟ್ಟೆನ ಹಾಸ್ಬಿಟ್ಟು ಅದನ್ನು ನೀಟಾಗಿ ತೆಳ್ಳಗೆ ಒಣಗಾಕಬೇಕು. ಒಣಗಾಕ್ಬಿಟ್ಟು ಆಮೇಲೆ ಒಂದು ಎರಡು ನಿಮಿಷ ಅಥವಾ ಒಂದು ಐದು ನಿಮಿಷ ಒಣಗಾಕಿ ಜೋಡಿಸಿ ಇಡಬೇಕು. ಆಮೇಲೆ ಅಂದರೆ ನಿಮಗೆ ತುಂಬ ದಿನ ಬಾಳಿಕೆ ಬರ್ತವೆ. ಒಂದು ವಾರ, ಎರಡು ವಾರ, ತಿಂಗಳು ಬೇಕಾದ್ರೆ ಇಟ್ಕೊಂಡು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ, ಏನೂ ಹಾಳಾಗಲ್ಲ ಇದು. ನೋಡಿ, ಇಷ್ಟು ಹೋಳಿಗೆ ಮಾಡಿದ್ದೀನಿ ನಾನಿವಾಗ. ಆರಿಸ್ಬಿಟ್ಟು ಇವಾಗ ಜೋಡಿಸ್ಕೊತಾ ಇದ್ದೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಉತ್ತರ ಕರ್ನಾಟಕದ special ಶೇಂಗಾ ಹೋಳ್ಗೆ ಮಾಡೋದು ಹೆಂಗೆ ಅಂತ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಹಾಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಾನು ಶೇಂಗಾ ಹೋಳ್ಗೆ ಮಾಡೋ ವಿಧಾನ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ ಕೂಡ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ವೆರೈಟಿ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಧನ್ಯವಾದಗಳು. Thank you so much friends.